ಛೇದನ ಬಂಧನ ಪೀಡನ ಮತಿಭಾರಾರೋಪಣಂ ವ್ಯತಿಚಾರಾಃ ಆಹಾರವಾರಣಾಪಿ ಚ ಸ್ಥೂಲವಧಾದ್ಯುಪರತಿಃ ಪಂಚ.
ಛೇದನ ಬಂಧನ ಪೀಡನಂ, ಛೇದನ ಕಿವಿ ಮುಂತಾದವುಗಳನ್ನು ಕತ್ತರಿಸುವಿಕೆಯು, ಬಂಧನ ಕಟ್ಟಿಹಾಕುವಿಕೆಯು, ಪೀಡನ ಹೊಡೆಯುವಿಕೆಯು, ಚ ಮತ್ತು, ಅತಿಭಾರಾರೋಪಣಂ ಹೆಚ್ಚು ಭಾರವನ್ನು ಹೊರಿಸುವಿಕೆಯು, ಅಪಿ ಮತ್ತು, ಆಹಾರವಾರಣ ಆಹಾರವನ್ನು ಕೊಡದಿರುವಿಕೆಯು, ಏತೈ ಪಂಚ ಇವೈದು, ಸ್ಥೂಲ ವದ್ಯಾದ್ಯುತ ಪರತಃ ಅಹಿಂಸಾಣುವೃತದ ವ್ಯತಿಚಾರ ದೋಷಗಳಾಗಿ ಭವಂತಿ ಆಗುತ್ತವೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ವ್ರತ ನಿಯಮಗಳನ್ನು ಮಲಿನ ಮಾಡುವ ಕ್ರಿಯೆಗಳಿಗೆ ದೋಷ ಅಥವಾ ಅತಿಚಾರಗಳೆಂದು ಹೆಸರು. ಪ್ರತಿಯೊಂದು ವ್ರತಗಳಿಗೆ ಐದೈದು ಅತಿಚಾರಗಳಿವೆ. ಅತಿಚಾರಗಳಿಲ್ಲದ ವ್ರತಗಳನ್ನು ಪರಿಪಾಲಿಸಬೇಕು. ಮನುಷ್ಯ ಮತ್ತು ತೀರ್ಯಂಚ ಪ್ರಾಣಿಗಳ ಕಿವಿ, ಬಾಲ ಮೊದಲಾದ ಅವಯವಗಳನ್ನು ಕತ್ತರಿಸುವುದಕ್ಕೆ ಛೇದನಾತಿಚಾರ ಎಂದು ಹೆಸರು. ಪ್ರಾಣಿಗಳನ್ನು ದ್ವೇಷದಿಂದ ಕಾರಾಗೃಹ, ಮನುಷ್ಯ ಮತ್ತು ತೀರ್ಯಂಚ ಪ್ರಾಣಿಗಳಿಗೆ ದ್ವೇಷದಿಂದ ಕಾರಾಗೃಹ, ಪಂಜರ ಮೊದಲಾದವುಗಳಲ್ಲಿ ಬಂಧಿಸುವುದಕ್ಕೆ ಬಂಧನಾತಿಚಾರವೆಂದು ಹೆಸರು. ಮನುಷ್ಯ ಮತ್ತು ತೀರ್ಯಂಚ ಪ್ರಾಣಿಗಳಿಗೆ ದ್ವೇಷದಿಂದ ಚಾಟಿ ಮೊದಲಾದವುಗಳಿಂದ ಹೊಡೆಯುವಿಕೆಗೆ ಪೀಡನಾತಿಚಾರವೆಂದು ಹೆಸರು. ಮನುಷ್ಯ ಮತ್ತು ತೀರ್ಯಂಚ ಪ್ರಾಣಿಗಳಿಗೆ ತನ್ನ ಶಕ್ತಿಗಿಂತಲೂ ಅಧಿಕವಾದ ಭಾರವನ್ನು ಹೊರಿಸುವುದಕ್ಕೆ ಅತಿಭಾರಾರೋಪಣಾತಿಚಾರವೆಂದು ಹೆಸರು. ತಕ್ಕ ಸಮಯಕ್ಕೆ ಯೋಗ್ಯವಾದ ಅನ್ನಪಾನಾದಿ ಆಹಾರಗಳನ್ನು ಕೊಡದಿರುವುದಕ್ಕೆ ಆಹಾರವಾರಣಾತಿಚಾರ ಎಂದು ಹೆಸರು. ಇವು ಅಹಿಂಸಾಣುವೃತದ ಅತಿಚಾರಗಳು. ಇವುಗಳಿಂದ ವೃತಗಳು ಮಲಿನವಾಗುವವೆಂದು ಅಭಿಪ್ರಾಯವು.